ಕನ್ಯಾ ರಾಶಿಯವರಿಗೆ ನೋಡಿ, ಶನೈಶ್ಚರ ಬಂದ್ಬಿಟ್ಟಿದ್ದಾನೆ ಸಪ್ತಮ ಸ್ಥಾನದಲ್ಲಿ ಬಿರುಗಾಳಿಯನ್ನು ಎಬ್ಬಿಸೋದಕ್ಕೆ. ಹೀಗಾಗಿ ದಾಂಪತ್ಯದಲ್ಲಿ, ವ್ಯವಹಾರ ವಹಿವಾಟಿನಲ್ಲಿ, ದೂರ ಪ್ರಯಾಣ, ವಿದೇಶ ಪ್ರಯಾಣ ಇಂಥ ಒಂದು ವಿಭಾಗಗಳಲ್ಲೆಲ್ಲ ತುಂಬ ತೊಡಕನ್ನು ಸೂಚಿಸ್ತಾ ಇದೆ. ಅಲ್ಲಿ ಶನಿ ರಾಹು ಇಬ್ಬರೂ ಒಟ್ಟಾಗಿ ಬಿಟ್ಟಿರ್ತಕ್ಕಂಥದ್ದು ನಿಮ್ಮ ಮನಸ್ಸು, ಚಿತ್ತ ಇವುಗಳನ್ನು ಹರಿದಾಕ್ಬಿಡುತ್ತೆ. ಯಾವುದನ್ನು ಆಯ್ಕೆ ಮಾಡಿಕೊಳ್ಳಿ, ಯಾವುದನ್ನು ಬಿಡಲಿ, ಆ ರೀತಿಯ ತಪ್ಪು ತಪ್ಪು ನಿರ್ಣಯಗಳನ್ನು ತೆಗೆದುಕೊಂಡು ಜೀವನ ಅತಂತ್ರ ಸ್ಥಿತಿಯಾಗುವ ಸಾಧ್ಯತೆ ಹೆಚ್ಚಾಗಿದೆ. ಬಹಳ ಎಚ್ಚರಿಕೆಯಿಂದ ಇರಬೇಕು. ಆದರೆ ಏನಪ್ಪ ಅಂದರೆ, ಭಾಗ್ಯದಲ್ಲಿ ಗುರುವಿದ್ದಾನೆ ಈಗ ತತ್ಕಾಲದಲ್ಲಿ. ಈ ಕಾರಣದಿಂದಾಗಿ ಗುರುವು ನಿಮ್ಮ ರಾಶಿಯನ್ನು ನೋಡೋದ್ರಿಂದಾಗಿ ಯಾರೋ ಗುರುವಿನ ಮಾರ್ಗದರ್ಶನ, ಹಿರಿಯರ ಮಾರ್ಗದರ್ಶನ ನೀವು ತಗೋಬೇಕು. ಅದರಿಂದಾಗಿ ನಿಮಗೆ ಜೀವನ ಇನ್ನೇನು ಅತಂತ್ರ ಆಯಿತು ಅನ್ನುವಷ್ಟರಲ್ಲಿ ಮತ್ತೊಂದು ಒಳ್ಳೆಯ ದಾರಿ ಸಿಗುತ್ತೆ. ಆ ರೀತಿಯ ಒಂದು ಅನುಕೂಲಗಳು ಖಂಡಿತ ಇದ್ದಾವೆ. ಹೀಗಾಗಿ ಕಂಗಾಲಾಗಬೇಡಿ, ಆದರೆ ಬಹಳ ಎಚ್ಚರಿಕೆಯಿಂದ ಇರಬೇಕು. ನಿಮ್ಮ ದಾಂಪತ್ಯ ಜೀವನ ಮಟ್ಟಿಗೆ ಬಹಳ ಎಚ್ಚರವನ್ನು ವಹಿಸಬೇಕಾಗುತ್ತೆ. ವ್ಯಾಪಾರಿಗಳು ಅಷ್ಟೇ, ಮೋಸ ಹೋಗ್ಬಿಡೋ ಸಾಧ್ಯತೆ, ತುಂಬ ನಂಬಿಸಿ ಯಾವುದೋ ಇನ್ವೆಸ್ಟ್ ಮಾಡಿ ಮತ್ತಿನ್ನೇನೋ ಅಂತಹ ಅತಂತ್ರ ಸ್ಥಿತಿ ನಿರ್ಮಾಣ ಆಗೋ ಸಾಧ್ಯತೆ ಹೆಚ್ಚಾಗಿದೆ. ಬಹಳ ಬಹಳ ಎಚ್ಚರಿಕೆ ಬೇಕಾಗುತ್ತೆ. ಗುರುವಿನ ಬದಲಾವಣೆ ಕರ್ಮಸ್ಥಾನಕ್ಕೆ ಬಂದಾಗ ಅಲ್ಲಿ ಮಹೇಶಪ್ರಿಯ ಅಂತ ಹೇಳಿದೆ, ಕರ್ಮಸ್ಥಾನದಲ್ಲಿ ಗುರು ಸಂಚರಿಸಿದ್ರೆ. ಹೀಗಾಗಿ ಹಿರಿಯರಿಂದ, ಅಂದರೆ ಯಾರು ನಿಮ್ಮ ನಿಮ್ಮ ಬಾಸ್ ಅಂತೀವಲ್ಲ, ನಿಮ್ಮ ನಿಮ್ಮ ರಂಗಗಳಲ್ಲಿ ಇರ್ತಕ್ಕಂಥವ್ರು ಯಾವುದೂ ಆಗಿರಬಹುದು, ಅಲ್ಲಿ ಅವರಿಂದ ನಿಮಗೆ ಅನುಕೂಲಗಳು ಉಂಟಾಗ್ತಕ್ಕಂಥದ್ದು, ವೃತ್ತಿಯಲ್ಲಿ ಒಂದು ರೀತಿಯ ಕೈ ಹಿಡಿತಕ್ಕಂಥದ್ದು, ನೀವು ಮಾಡ್ತಕ್ಕಂಥ ಕೆಲಸ ಕ್ಲೆವರ್ ಅನಿಸುತ್ತೆ, ಇನ್ನೊಬ್ಬರೂ ಕೂಡ ಆದರ್ಶ, ಆ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಆ ಒಂದು ವೃತ್ತಿಯ ವಿಭಾಗದಲ್ಲಿ ತುಂಬ ಉತ್ಕೃಷ್ಟವಾದ ಒಂದು ಫಲಗಳನ್ನು ಕಾಣ್ತೀರಾ. ಗೌರವ, ಪ್ರತಿಷ್ಠೆ, ಸನ್ಮಾನಗಳನ್ನು ಪಡಿತಕ್ಕಂಥದ್ದು, ಇನ್ನೊಬ್ಬರು ಗುರುತಿಸ್ತಕ್ಕಂಥದ್ದು ನಿಮ್ಮ ಕಾರ್ಯವನ್ನು. ಎಷ್ಟು ಕೆಲಸ ಮಾಡಿದ್ರೂ ಗುರುತಿಸೋದಿಲ್ಲ, ನನ್ನ ಗುರುತಿಸೋದಿಲ್ಲ ಅಂತ ಒಂದು ಕಂಪ್ಲೇಂಟ್ ಇದ್ದರೆ ನಿಮಗೆ ಅದು ಈ ವರ್ಷ ಬಿಡುಗಡೆಯಾಗುತ್ತೆ.